ನಾವು ಕಡಲೆಕಾಯಿ ಪರಿಷೆಗೆ ಬಂದಿದ್ದೀವಿ ಇವಾಗ. ಸಖತ್ತಾಗಿದೆ ನೋಡಿ.
ಬೆಂಗಳೂರಿನ ಬಸವನಗುಡಿಯಲ್ಲಿ ನಡೀತಾ ಇರುವಂತಹ ಕಡಲೆಕಾಯಿ ಪರಿಷೆ ಇದು. ಇಲ್ಲಿಗೆ ಲಕ್ಷಾಂತರ ಜನಗಳು ಬರ್ತಾರೆ, ವ್ಯಾಪಾರಿಗಳು ಅಕ್ಕಪಕ್ಕದ ಊರುಗಳಿಂದ ಬರ್ತಾರೆ. ತುಂಬ ದೂರದಿಂದನೂ ವ್ಯಾಪಾರಿಗಳು ಬಂದಿರ್ತಾರೆ ಇಲ್ಲಿ ವ್ಯಾಪಾರ ಮಾಡೋದಕ್ಕೆ ಅಂತ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಒಳ್ಳೊಳ್ಳೆ ವೆರೈಟಿ ವೆರೈಟಿ ಫ್ಲವರ್ಸು, ಆಮೇಲೆ ಪಿಂಗಾಣಿ ಐಟಮ್ಸ್ಗಳು, ತುಂಬಾ ವೆರೈಟಿ ವೆರೈಟಿ ಐಟಮ್ಗಳೆಲ್ಲ ಇಟ್ಟಿದ್ದಾರೆ. ಸರಗಳು, ಬಳೆಗಳು, ಪಿಂಗಾಣಿ ಐಟಮ್ಸ್ಗಳು, ಕೃಷ್ಣನ ವಿಗ್ರಹಗಳು, ತುಂಬ ವೆರೈಟಿ ವೆರೈಟಿ ಐಟಮ್ಗಳೆಲ್ಲ ತುಂಬಾ ಇದೆ. ಈ ಕಡಲೆಕಾಯಿ ಪರಿಷೆ ಏನಿದೆ ಅದರ ವಿಶೇಷತೆ ಏನಂದರೆ, ಎಷ್ಟೇ ಕಡಲೆಕಾಯಿ ತಿಂದು ಸಿಪ್ಪೆ ಎಲ್ಲ ಬಿಸಾಡಿದ್ರು ಅದೆಲ್ಲ ನಾಳೆ ಅಷ್ಟರಲ್ಲಿ ಎಲ್ಲ ಮಾಯ ಆಗಿರುತ್ತಂತೆ. ಅದೇಗೆ ಅಂದರೆ, ಇಲ್ಲಿರೋ ಕಲ್ಲಿನ ಬಸವ ಏನಿದೆ ದೇವರು ಬಸಪ್ಪ, ಆ ಬಸಪ್ಪ ಬಂದು ಆ ಸಿಪ್ಪೆ ಎಲ್ಲ ತಿಂದು ಹೋಗ್ತಾರೆ ಒಂದು ನಂಬಿಕೆ ಇದೆ. ಹಾಗೆ ಕೂಡ ಆಗ್ತಾ ಇದೆ. ಒಂದು ಸಿಪ್ಪೆನೂ ಇರೋ, ನೆಕ್ಸ್ಟ್ ಡೇ ನೋಡಿದ್ರೆ ಒಂದು ಸಿಪ್ಪೆನೂ ಇರೋದಿಲ್ಲ. ಅದೇ ಈ ಕಡಲೆಕಾಯಿ ಪರಿಷೆಯ ವಿಶೇಷತೆ. ನೋಡಿ, ಒಳ್ಳೊಳ್ಳೆ ಇಯರಿಂಗ್ಸ್ ಇದೆ. ಜನ ಏನು ಜನ ಗುರು. ಅಲ್ಲಿ ನಾವೇನು ಹೋಗ್ಬೇಕಾಗಿಲ್ಲ, ಅವರೇ ಕರ್ಕೊಂಡು ಹೋಗ್ತಾರೆ, ಅವರೇ ಕರ್ಕೊಂಡ್ಬಂದು ಬಿಡ್ತಾರೆ. ಅಷ್ಟು ರಶ್ ಇದೆ, ನೋಡೋಕ್ಕಾಗಲ್ಲ ಅಯ್ಯಪ್ಪ.
ನನ್ಗೇನ್ ಗೊತ್ತಪ್ಪ, ನೋಡು ಅಲ್ಲಿ ಪಕ್ಕದಲ್ಲಿ ಐತೆ ಮಾಮ. ಹಾ, ಏನಿದು? ಲ್ಯಾಂಪ್ದಾ? ಸಖತ್ತಾಗಿದೆ. ಬಾಲ್ಸ್ ಚಿನ್ನದು, ವಾಟರ್ ಬಾಲ್ ಚೆನ್ನಾಗೈತಲ್ವಾ?
ಯಾವ್ದು ಬೇಕಪ್ಪ ಇದ್ರಲ್ಲಿ ನೋಡಪ್ಪ.
ಏಯ್, ಚೆನ್ನಾಗೈತೆ ಇದು.
ಇದು ಗೌರ್ದು ಚೆನ್ನಾಗಿರುತ್ತೆ. ಇದು ಬೇರೆ ಇಲ್ವಾ ಬ್ರದರ್?
ಚೆನ್ನಾಗೈತೆ. ಎಷ್ಟಂತೆ?
50 ರೂಪಾಯಿ ಅಂತ ನಾವು ನೋಡ್ತಾ ಇದ್ದೀವಿ.
ಶೆಲ್ಲದ ಅನ್ಸುತ್ತೆ.
ಯಾವ ತರ ತಗೊಳ್ಳೋಣ?
ಇದು ಚೆನ್ನಾಗೈತೆ.
ಕೆಂಪು ತಗೊಳ್ಳೋಣ? ಯಾವ್ದು?
ಏನಾದ್ರು ಕವರ್ ಇಸ್ಕೊಂಡ್ ಏನಾದ್ರು.
ರಾಮ ಹೋಗೋಣ.
ನೋಡೆ, ಪವಿ ಬರ್ತಾಳೇನೋ ಅಂತ ಸುಮ್ನಾದೆ. ಲೈಟ್ ಆನ್ ಮಾಡು.
ಶೂ ಅಲ್ಲಿ ಕಳ್ಕೊತದಲ್ಲ ಗುರು.
ಏನು?
ಅದು ಜಲ್ಲಿ ಇದಿರ್ಲಿ ಗುರು. ಯಾವ್ದಪ್ಪ?
ರೋಸ್ ಕಲರ್ ಏನ್ ತಗೊಂಡ್ರು 20?
ಎಲ್ಲ ಫ್ಯಾನ್ಸಿ ವಾಲೆಗಳು, ಡಿಸೈನ್ ಡಿಸೈನ್ ವಾಲೆಗಳು, ಜುಮ್ಕಾಗಳು ತುಂಬ ಚೆನ್ನಾಗಿದೆ. ಕಲರ್ಸ್ ತುಂಬ ಚೆನ್ನಾಗಿದೆ. ಒಂದ್ಸರಿ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. 50 ರುಪೀಸ್, 100 ರುಪೀಸ್, 10 ರುಪೀಸಿಂದನೂ ಸ್ಟಾರ್ಟಿಂಗ್ ಇದೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ನೋಡಿ ಚೆನ್ನಾಗಿದೆ, ತಗೊಳ್ಳಿ. ನಾನು ತೊಗೊಂಡೆ, ತುಂಬ ತೊಗೊಂಡೆ. ಎರಡು ಮೂರು ಜೊತೆ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಇಯರಿಂಗ್ಸ್ ಇದೆ. ಇಲ್ಲಿ ಆಟ ಆಡ್ಸೋದಕ್ಕೆ ವೀಲ್ ಏನದು ಉಯ್ಯಾಲೆಗಳು ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ಮಕ್ಳಿಗೂ ಎಂಟರ್ಟೈನ್ಮೆಂಟ್ ತುಂಬಾ ಇದೆ. ಈ ಜಾಯಿಂಟ್ ವೀಲ್ಸು, ರಾಟೆಗಳು ಎಲ್ಲ ಇದೆ. ಮಕ್ಕಳಿಗೆ ಒಳ್ಳೊಳ್ಳೆ ಆಟ ಸಾಮಾನ್ಸ್ ಇದೆ.
ಜನವೋ ಜನ.
ಕಾರ್ ವೀಲ್ಸ್ ಇದೆ, ಎಲ್ಲ ಇದೆ. ತುಂಬ ಖುಷಿಯಾಗುತ್ತೆ ಬಂದರೆ. ಜನ ಮಾತ್ರ ಸಿಕ್ಕಾಪಟ್ಟೆ ಮಗ ಇದೆ, ಜನ ತುಂಬ ಜನ ಇದ್ದಾರೆ. ನಮ್ಮ ಮಕ್ಕಳಿಗೆ ನಾವೇ ಜವಾಬ್ದಾರರು. ಈ ಜಾತ್ರೆ ಒಳಗಡೆ ಹೋಗಿದ ತಕ್ಷಣ ಟೈಮ್ ಆಗೋದೇ ಗೊತ್ತಾಗಲ್ಲ. ಕಾಲು ನೋವಂತೂ ಬರುತ್ತೆ, ಆದರೆ ಯಾವಾಗ ಟೈಮ್ ಹೋಯ್ತು ಅನ್ನೋದೇ ಗೊತ್ತಾಗಲ್ಲ. ಅಷ್ಟು ತುಂಬ ಚೆನ್ನಾಗಿದೆ. ತುಂಬ ರಶ್ ಇರುತ್ತೆ, ಆದರೆ ನಾವು ಹುಷಾರಿರ್ಬೇಕಷ್ಟೇ. ಅಲ್ಲಿ ಕಳ್ಳರುಗಳು ಇರ್ತಾರೆ, ಚೈನ್ ಕದಿಯೋರು, ಪಿಕ್ ಪ್ಯಾಕೆಟ್ ಮಾಡೋರೆಲ್ಲ ಇರ್ತಾರೆ. ನಮ್ಮ ಹುಷಾರಲ್ಲಿ ನಾವು ಇರಬೇಕಷ್ಟೆ. ಕಾರ್ತಿಕ ಸೋಮವಾರ, ಕಡೆ ಕಾರ್ತಿಕ ಸೋಮವಾರದಂದು ಈ ಜಾತ್ರೆ ನಡೆಸ್ತಾರೆ. ಇದು 3 ದಿನ ನಡೆಯುತ್ತೆ. ಇವತ್ತು ಸಂಡೇ ಆದ್ದರಿಂದ ತುಂಬ ರಶ್ ಇದೆ. ನಾಳೆನೂ ರಶ್ ಇರುತ್ತೆ, ಮಂಗಳವಾರದವರೆಗೂ ರಶ್ ಇರುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗುತ್ತೆ. ಗುರುವಾರದಿಂದ ಆ ಜಾತ್ರೆ ಎಲ್ಲ ಇರಲ್ಲ. ನೋಡಿ, ಬೇಗ ಹೋಗಿ ಜಾತ್ರೆ ನೋಡಿ, ಎಂಜಾಯ್ ಮಾಡಿ, ತುಂಬ ಖುಷಿಯಾಗುತ್ತೆ. ಎಸ್ಪೆಷಲಿ ಮಕ್ಕಳನ್ನ ಕರ್ಕೊಂಡೋಗಿ, ಮಕ್ಕಳಿಗೆ ಆಟ ಸಾಮಾನುಗಳು ಎಲ್ಲ ತುಂಬ ಚೆನ್ನಾಗಿದೆ. ಮಕ್ಳು ಕರ್ಕೊಂಡೋಗಿ ಕಡಲೆಕಾಯಿ ಕೊಡಿಸಿ, ಹೆಣ್ಮಕ್ಳಿಗೆ ಇಯರಿಂಗ್ ಕೊಡಿಸಿ, ತುಂಬಾ ಚೆನ್ನಾಗಿದೆ. ಒಳ್ಳೊಳ್ಳೆ ವೆರೈಟೀಸ್ ಡಿಸೈನ್ಸ್ ಇದೆ, ಒಳ್ಳೆ ಡಿಸೈನ್ಸ್ ಇದೆ. ಆದರೆ ನಂಗೆ ತುಂಬ ಇಷ್ಟ ಆಯಿತು. ಅದ್ರಲ್ಲಿ ನಂಗೆ ಜಾಸ್ತಿ ಇಷ್ಟ ಆಗಿದ್ದು ಫ್ಲವರ್ಸ್. ತುಂಬಾ ಚೆನ್ನಾಗಿದೆ ಫ್ಲವರ್ಗಳೆಲ್ಲ. ನನಗೆ ಆ್ಯಕ್ಚುಲಿ ನಂಗೆ ತುಂಬ ಫ್ಲವರ್ಸ್ ಅಂದರೆ ತುಂಬ ಇಷ್ಟ. ವೆರಿ ಬ್ಯೂಟಿಫುಲ್ ಕಡಲೆಕಾಯಿ ನಾನು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು ಕಡಲೆಕಾಯಿ. ನಾನು ಮಿಸ್ ಆಗಿದ್ದೀನಾ ಅಥವಾ ನಮ್ಮ ಅಣ್ಣ ನನ್ನ ಮಗ ಮಿಸ್ ಆಗಿದ್ದಾರಾ ಗೊತ್ತಿಲ್ಲ, ಹುಡುಕ್ತಿದ್ದೀನಿ, ಸಿಕ್ಕಿಲ್ಲ ಇನ್ನು. ಫೈನಲಿ ಅವ್ರು ಸಿಕ್ಕಿದ್ರೆ ಮನೆಗೆ ಹೋಗ್ಬೋದಪ್ಪ. ತುಂಬಾ ಕಾಲು ಬಂದ್ಬಿಟ್ಟಿದೆ. ಬಳೆಗಳು ನೋಡಿ ಎಷ್ಟು ಚೆನ್ನಾಗಿದೆ. ಸ್ಟೋನ್ ಬಳೆಗಳು ವೆರೈಟಿ ವೆರೈಟಿ ಡಿಸೈನ್ಸಲ್ಲಿದೆ, ತುಂಬ ಚೆನ್ನಾಗಿದೆ. ಇವತ್ತು ತೊಗೊಳಕ್ಕಾಗಲಿಲ್ಲ ನನಗೆ, ತುಂಬ ರಶ್ ಇತ್ತು. ನೆಕ್ಸ್ಟ್ ಡೇ ಮಂಡೇ ಹೋಗ್ಬಿಟ್ಟು ತೊಗೋತೀನಿ ನಾಳೆ. ನಾಳೆ ಹೋಗಿ ಇದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿ ತೊಗೊಂಡೇ ತೊಗೋಬೇಕು ಅಂತ ಆಸೆ ಇದೆ, ತೊಗೋತೀನಿ. ಇವತ್ತು ತುಂಬ ರಶ್ ಇದ್ರಿಂದ ತೊಗೊಳೋದಕ್ಕಾಗಲಿಲ್ಲ. ನೋಡ್ಕೊಂಡು ಹೋಗ್ಬೋದಷ್ಟೇ, ಯಾವುದನ್ನು ಪರ್ಚೇಸ್ ಮಾಡೋದಕ್ಕಾಗಲ್ಲ. ರಶ್ ಇದೆ, ತುಂಬಾ ರಶ್ ಇದೆ. ನೋಡಿ ಎಷ್ಟು ಜನ ಇದ್ದಾರೆ.
ನೀವು ಮೇಡಮ್, ನೀವು ಮೇಡಮ್.
ಜನ ತುಂಬಾ ಜಾಸ್ತಿ ಇದ್ದಾರೆ. ರಶ್ ತುಂಬಾ. ಅವರೇ ಕರ್ಕೊಂಡು ಹೋಗ್ತಾರೆ, ಅವರೇ ಕರ್ಕೊಂಡ್ ಬಂದ್ಬಿಡ್ತಾರೆ. ಕುದುರೆ ಕಬ್ಬಿಂದೆಲ್ಲ ಇದೆ. ಅಬ್ಬಬ್ಬಾ, ಏನ್ ಜನ, ಏನ್ ಜನ! ನಾವು ಹೋಗೋದಲ್ಲ, ಅವರೇ ಬಿಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರೇ ಕಳಿಸ್ತಾರೆ, ಅವರೇ ಕರ್ಕೊಂಡ್ ಬಿಡ್ತಾರೆ.
ಪುಟ್ಟಿ ಕರೀತಾಳೆ.
120, ಏನ್ ತಗೊಂಡ್ರು 120.
ಬ್ಲ್ಯಾಕಾ?
ನನ್ ಬ್ಯಾಗ್. ವಾವ್. ಇನ್ನು 3 ದಿನ ಇರ್ತೀರಲ್ಲ? ವಾವ್, ತುಂಬಾ ಚೆನ್ನಾಗಿದೆ.
ಆ್ಯಕ್ಚುಲಿ ನನಗೆ ಫ್ಲವರ್ಸ್ ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ಅದ್ರ ಜೊತೆ ಸೆಲ್ಫಿ ತೊಗೋತೀನಿ, ವಿಡಿಯೋ ಮಾಡ್ಕೊತೀನಿ, ತುಂಬ ಇಷ್ಟ. ಅದರಲ್ಲೂ ಲಿಲ್ಲಿ ಇದೆಲ್ಲ ತುಂಬ ಚೆನ್ನಾಗಿತ್ತು. ಏನದು ಮೊಗ್ಗು ಥರ ಇರೋದೆಲ್ಲ ಹೂವುಗಳು ತುಂಬ ಚೆನ್ನಾಗಿತ್ತು. ತಾವರೆ ಹೂವು ಥರ ಇವಾಗ ಹರಡಿರೋ ಥರ ರಿಯಲ್ ಹೂವು ಥರ ಇತ್ತು.
ಏನ್ ಜನ ಇದ್ದಾರೆ ನೋಡಿ. ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಜನ. ಅವರೇ ಕರ್ಕೊಂಡು ಹೋಗ್ತಾರೆ, ಅವರೇ ಕರ್ಕೊಂಡ್ ಬರ್ತಾರೆ. ಫುಲ್ ರಶ್ ಇದ್ದಾರೆ. ಎಲ್ಲಿವರೆಗೂ ನೋಡಿದ್ರು ಜನನೇ ಕಾಣ್ತಾರೆ. ಇನ್ನು ನಮ್ಮ ಅಣ್ಣ, ನನ್ನ ಮಗ ಯಾರೂ ಸಿಕ್ಕಿಲ್ಲ, ವೆಯ್ಟ್ ಮಾಡ್ತಿದ್ದೀನಿ.
ಜನ ನೋಡಿ ಫ್ರೆಂಡ್ಸ್, ಎಷ್ಟಿದ್ದಾರೆ.
ಬೇಡ.
ಲೈಟ್ ಬರಲ್ಲ ಐತೆ.
ಬೇಡವಾ ನಿಂಗೆ ಅದು?
ಯಾಕೆ ಬೇಡವಾ?
ಬೇಡ ಅಂತನ್ಗೆ.
ಜನ ಸಾಗರ.
ಇರ್ಬೇಕಾ? ಇರ್ಬೇಕಾ ನೋಡಿಲಿ. ಮಾಮ ಏನಮ್ಮ ನಮ್ಮನೆ ಬಿಟ್ಬಿಟ್ಟು ಹೋಯ್ತಾರೆ.
ಹೋಗ್ರ ಮುಂದಕ್ಕೆ, ನಾನು ಹಿಂದೆ ಬರ್ತೀನಿ.
ಹೇಗಿತ್ತು ಫ್ರೆಂಡ್ಸ್ ಇವತ್ತಿನ ಜಾತ್ರೆ? ಚೆನ್ನಾಗಿತ್ತಾ? ಕ್ಲಾರಿಟಿ ಇಲ್ಲ ನನ್ನ ಫೋನಲ್ಲಿ, ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಯಾವ್ಯಾವ ರೀತಿ ನಾನು ಮಾಡಬೇಕು ಅಂತ ಹೇಳ್ಕೊಡಿ, ಕಲಿತೀನಿ. ಚೆನ್ನಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಒಳ್ಳೊಳ್ಳೆ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.